Hi guys, welcome back to Ruchita_kp YouTube channel. ಭಾಳ ಅಂದ್ರೆ ಭಾಳ ದಿನ ಆದಮೇಲೆ ಬಂದೇನಿ, ತಪ್ಪಿದ್ದಲ್ಲಿ ಕ್ಷಮಿಸಿ. ಈಗ ಏನು ಮಾಡತ್ತೀವಪ್ಪ ಅಂತಂದ್ರೆ ಎಕ್ಸಾಮ್ಸ್ ಎಲ್ಲ ಮುಗಿಸಿ ಆರಾಮ್ ಖತರ್ನಾಕ್ ಫ್ರೀ ಆಗಿ ಕಾಸು ಜಸ್ಟ್ ಪಾನಿಪುರಿ ತಿನ್ನಕ್ಕೆ ಹೊಂಟೇವಿ. ಈವ್ನಿಂಗ್ ಎಷ್ಟು ಅಂದ್ರೆ 6:30 ಆಗೈತಿ ಟೈಮ್. ಸೊ ತಿನ್ಕೊಂಡು ಅದಾದ್ಮೇಲೆ ಎಂಜಾಯ್ ಮಾಡಿಕೊಂಡು.
ಅವ್ರದ್ದೆಲ್ಲ ಎಕ್ಸಾಮ್ ಮುಗಿದು ಸೂಟಿ ಕೊಟ್ಟರು, ನಮ್ದು ಎಕ್ಸಾಮ್ ಸ್ಟಾರ್ಟ್ ಮಾಡಿದ್ರು ಕಾಲೇಜ್. ಬಟ್ ಇಬ್ರು ಫಿಫ್ತ್ ಸೆಮ್ಮ ನೋಡ್ರಿ.
ನಮ್ದು ಎಕ್ಸಾಮ್
ಅಕ್ಕಿದ್ದ ಫ್ಯಾಷನ್ ಡಿಸೈನರಿಂಗ್.
ಬಟ್ ಆಕಿದ BCom change change.
ನಮ್ದು ಸ್ಕೂಲ್.
ಒಂದು ತಿಂಗಳಾದ್ಮೇಲೆ ನನ್ನ ತಲೆಗೆ ಎಣ್ಣೆ ಪೇಟಾಗೈತ್ರಿ. ನಮ್ಮ ಜೋಡಿ ಬರ್ತಿದ್ದಾರೆ
ನನ್ ದಿವಸ ರೀ.
ಚೈತ್ರ.
ಕೀರ್ತಿ ಸರು.
ನಾವು ಎಲ್ಲಾರ್ಗೂ ಗೊತ್ತದೀವಿ.
ಡಾನ್ ರೀ ಅವ. ನಮ್ಮ ಅಷ್ಟು ಕಾಯಕ್ ಬಂದ ಡಾನ್. ಅಷ್ಟು ನಡುವ ಅವನೊಬ್ಬನ ಗಂಡ ಮಗ ರೀ.
ಎಲ್ಲಾರು.
ಸೊ ಅಲ್ಲಿ ಹೋಗಿ ಏನು ತಿಂತೇವಿ ಏನು ತಿನ್ನೋದಿಲ್ಲ ಅನ್ನೋದು ತೋರಿಸ್ತೀನಿ. ಆ್ಯಂಡ್ ನಮ್ಮ ಧಾರವಾಡ ತೋರಿಸ್ತೀನಿ ಬರ್ರಿ. ಮಳಿ ಹೆಂಗೆ ಆಗೈತೆ ಅಂದ್ರಿ ನೋಡ್ರಿ, ಇನ್ನೂ ಧಾರವಾಡ ಅಪ್ಡೇಟ್ ಆಗಿಲ್ರಿ ಸ್ವಲ್ಪ, ನಿಮ್ಗೆ ಗೊತ್ತಾಕೈತಿ.
ನಾ ಏನಾರ ಇದನ್ನ ಆದ್ಯಾ ಅಂದ್ರ ಅದನ್ನೆಲ್ಲ ಕ್ಲೀನ್ ಮಾಡಿಸ್ತೀನಿ.
ಏನಾದೆ ಅಂದ್ರೆ
ಇದನ್ನ ಆದ್ಲ ಅಂದ್ರ ಈಗ ಸಿದ್ದರಾಮಯ್ಯ ಆಗ್ಯಾನಲ್ಲ,
ಮುಸ್ರಿ ಮಳೆ.
ಮುಖ್ಯಮಂತ್ರಿ ಮಂಗ್ಯ
ಹಾ, ಮುಖ್ಯಮಂತ್ರಿ ಆದ್ಯಾ ಅಂದ್ರೆ ಈ ಧಾರವಾಡ ಎಲ್ಲ ಕ್ಲೀನ್ ಮಾಡಿಸ್ತೇನೆ ಫಸ್ಟ್.
ನೋಡ್ರಿ.
ಇದನ್ನೆಲ್ಲ ಕ್ಲೀನ್ ಮಾಡಿಸ್ತೀನಿ, ಆಮೇಲೆ ನಾವು ಉದ್ಧಾರಕ್ಕೇನು. ಫಸ್ಟ್ ಧಾರವಾಡ ಉದ್ಧಾರ ಮಾಡ್ತೀನಿ, ಆಮೇಲೆ ನಾವು ಉದ್ಧಾರಕ್ಕೇನು.
ಶವಾಶ್, ಆದಷ್ಟು ಬೇಗ ಆಗ. ನೋಡ್ರಿ ಎಷ್ಟು ಚಂದ ಅದ ಗ್ರೀನರಿ. ಆ್ಯಂಡ್ ಖರೆ ರೀ, ಇದನ್ನೆಲ್ಲ ಎಕ್ಸಾಮ್ ಆಫ್ಟರ್ ಎಕ್ಸಾಮ್ ನೋಡಾಕ ಇದೆಲ್ಲ ಎಷ್ಟು ಬ್ಯೂಟಿಫುಲ್ ಕಾಣಿಸ್ತದ ಅಂದ್ರೆ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ದವ್ರಿಗೆ ಅಷ್ಟೇ ಗೊತ್ತಿರ್ತೈತಿ ನೋಡ್ರಿ.
ಇಲ್ಲಿ ತೋರಿಸ್ ಮಾಡಿ.
ಇದು ಚಂದ ಐತಿ,
ತೋರ್ಸೇನಿ ನೋಡ್ರಿ. ಇವತ್ತು ಇವ್ರಿಬ್ರದ್ದು ಈಕಿ ಹೊಟ್ಟಾಗಿದ್ದಾಗಿನ ಕುಬ್ಸದ ವಿಡಿಯೋ ನೋಡಿ ಬಂದೇವ್ರಿ. ನಾವ್ ಎಷ್ಟು ಚಂದ ಇದ್ವಲ್ಲ
ಭಾಳ ಚಂದ.
ವಿಡಿಯೋದಾಗ ಬಂದಿಲ್ಲ.
2-3 ಭಾಳ ಅಂದ್ರ ನಾನ ನಮ್ ರುಚಿ ಕಂಡಿದ್ದ 1 2 3 4 ಸಲ ಕಂಡೀವಿ. ಬಟ್ 1.5 ತಾಸಿನ 1.5 ತಾಸಿನ ವಿಡಿಯೋ ಒಳಗ 3ರಿಂದ 4 ಸಲ ಅಷ್ಟೇ ಕಂಡೇವಿ.
ನಾ ಎರಡೇ ಸರಿ ಕಣೆ. ಹಾಂ ಹಾಂ ಉಳ್ಕಿದ್ರಾಗೆಲ್ಲ
ಉಳ್ಕಿದ್ರೊಳಗೆಲ್ಲ ಆಲ್ತು ಫಾಲ್ತು ಮಂದಿ ಇದ್ರ.
ಸ್ಕೂಲ್ ತೋರ್ಸು.
ನಾವು ಏನ್ ಬಂದೇವಲ್ಲ, ನಾವ ಇಂಪಾರ್ಟೆಂಟ್ ಪರ್ಸನ್ಸ್, ಅದಕ್ಕ ನಾವು 4 ಸಲ ಬಂದೇವಿ.
ಹಾಂ ಹೇಳತನ್ರಿ ನಮ್ಮಪ್ಪ ಸ್ಕೂಲ್ ತೋರಿಸ್ಬೇಕಂತ. ಅದ ನೋಡ್ರಿ ಅವ್ರ ಸ್ಕೂಲ್. ಯಾವ ಸ್ಕೂಲ್ ಅಪ್ಪ?
ಲೀಲಾವತಿ ಆರ್ ಚರಣ್.
ಹಾಂ ನೋಡ್ರಿ ಎಷ್ಟು ಪ್ರೌಡ್ ಫೀಲ್ ಅದ ರೀ ಅವ್ನ ಸ್ಕೂಲ್ ಬಗ್ಗೆ. ಅದ ರೀ ಅವ್ನ ಸ್ಕೂಲ್, ಅದ ಅವ್ರ ಸ್ಕೂಲ್ ರೀ. ಇಲ್ಲಿರೋದು ನಮ್ಮ ಮನೆ ರೀ. ಎಷ್ಟು ನಿಯರ್ ಅದ ನೋಡ್ರಿ. ಫೋಟೋ ಶೂಟ್ ನೋಡ್ರಿ ಅಲ್ಲಿ.
ಬಟ್ ಇಲ್ಲಿ ರೆಡಿಯಾಗಿ ಫೋಟೋ ಶೂಟ್ ಮಾಡಿಸ್ಕೋಬೇಕು ಮಸ್ತ್.
ಫೋಟೋ ಶೂಟ್ ಮಾಡಿಸ್ಕೊಬೋದ್ರಿ.
ಬಟ್ ನಾವು ಇಲ್ಲೇ ರೆಡಿ, ಇಲ್ಲೇ ಮನಿ ಇದ್ದು ಇಲ್ಲಿ ಬರಕ್ಕಾಗತ್ತಿಲ್ಲ.
ಹಾಂ ನಮ್ಮ ಮನ್ಯಾಗ ಬಿಡೋದು ಇಲ್ರಿ.
ಬಿಡ್ತಾರ, ಬಟ್ ಬರೀ ಮ್ಯಾಗ ಹೋಗೋದು, ಅಲ್ಲೇ ತಂದು 4 ಫೋಟೋ ತಕ್ಕೋದು, ಬರೋದು.
ಹಾಂ ಅಂದ್ರೆ ಅಷ್ಟು ರೆಡಿಯಾಗಿ ಹೊರಗೆ ಹೋಗೋ ಜರೂರತ್ ಇರೋದಿಲ್ಲ.
ಫ್ರೀ ಇಲ್ಲ, ಫ್ರೀ ಇಲ್ಲ ಅಷ್ಟೇ.
ನಮ್ ಗ್ರೌಂಡ್ ಝೂಮ್ ಮಾಡಿ ತೋರಿಸ್.
ಏನ ನಿಮ್ಮ ಗ್ರೌಂಡ್
ಝೂಮ್ ಮಾಡಿ ತೋರಿಸ್.
ಚಂದ ಐತನ?
ಖೋಖೋ ಪಿಚ್ ಎಲ್ಲ ಐತಿ.
ಸರಿ, ಅವ್ರ ಗ್ರೌಂಡ್ ತೋರಿಸ್ತೇನೆ ಅಂತ ಬರ್ರಿ.
ಎಕ್ಸ್ಪ್ಲೇನ್ ಮಾಡಿ ನಿಮ್ಮ ಗ್ರೌಂಡ್ ಬಗ್ಗೆ.
ಇದು ನಮ್ಮ ಖೋಖೋ ಗ್ರೌಂಡ್ ರೀ.
ಯಾವ್ದು?
ಇಲ್ಲೇ ಐತ್ ನೋಡ.
ಇದು ನಿಮ್ಮ ಖೋಖೋ ಗ್ರೌಂಡ್ ಅದು.
ಮ್ಯೂಸಿಕ್ ಲ್ಯಾಬ್ ವ್ಯಾನ್ ಅದ ಅದಾವಲ್ಲ, ಅಲ್ಲಿ ಮ್ಯೂಸಿಕ್ ಲ್ಯಾಬ್.
ಹಾಂ, ಮತ್ತು?
ಅಲ್ಲೇ ಪ್ಲೇ ಗ್ರೌಂಡ್.
ಯಾವ್ದು ಇದಿಷ್ಟು?
ಇದು ಇಲ್ಲೇ ನಾವ್ರಿ ಇಲ್ಲೇ ಕಬಡ್ಡಿ, ಖೋಖೋ, ಮತ್ತೆ ಆಮೇಲೆ ಥ್ರೋಬಾಲ್, ವಾಲಿಬಾಲ್, ಇನ್ನೊಂದು. ಅದೊಂದು ಝೂಮ್ ಮಾಡಿ ತೋರಿಸ್, ಅದು ವೈಟ್ ಕಲರ್ ಇಂದ. ಫುಟ್ಬಾಲ್. ಫುಟ್ಬಾಲ್ ಇವನ್ ತರ್ಸಾರ ನಮ್ಮ ಸ್ಕೂಲ್. ನಾವು ಆಡ್ತೇವೆ, ದಿವಸ ಆಡ್ತೇವೆ. ನೆಟ್ ಆಡಾಕ ಸರ್.
ಒಟ್ ಮಸ್ತ್ ಅದ ರೀ ಸ್ಕೂಲ್ ಆ್ಯಂಡ್ ಟೀಚಿಂಗು ಮಸ್ತ್ ಐತಿ.
ಫ್ರೀಡಮ್.
ಅಲ್ಲಿ ತಡ್ಲಿ.
ಅದೈತಲ್ಲ ಅದ ನಡ್ಬರ್ಕಿನ ಕ್ಲಾಸ್. ಇದು ಅದ್ ನಮ್ಮ ಕ್ಲಾಸ್ ಫೋರ್ತಿಂದ.
ನೋಡ್ರಿ, ಇಲ್ಲೇ ಇಷ್ಟು ಟೆಂಪಲ್ ಅದ. ಈ ಏರಿಯಾ ನೋಡಿದ್ರೆ ಎಲ್ಲರಿಗೂ ಧಾರವಾಡದವ್ರಿಗೆ ಗೊತ್ತಾಗ್ತಿರ್ಬೋದು ನಾವು ಯಾವ ಏರಿಯಾ ರೆಫರ್ ಮಾಡಕತ್ತೀವಿ ಅಥವಾ ಯಾವ ಏರಿಯಾದಾಗ ಇದೇವಿ ಅಂತ ಹೇಳಿ. ಬಟ್ ಯಾವ ಕ್ರಾಸ್ ಮನಿ ಅಂತ ಹೇಳಕ್ ಆಗುದಿಲ್ರಿ.
ಏನಾಗೈತೆ ಗೊತ್ತಾ ರೀ? ನಾವ್ ಯಾಕೆ ರೆಡಿ ಆಗಿ ಬರೋದಿಲ್ಲ ಅಂತಂದ್ರೆ, ನಾವ್ ಎದ್ದು ಎಲ್ಲ ಕೆಲಸ ಮಾಡಿ, ಅಡ್ಗೆ ಮಾಡಿ, ಬಾಂಡೆ ತಿಕ್ಕಿ, ಒಗ್ಯಾನ ಮಿಷನ್ಗೆ ಹಾಕಿ ಎಲ್ಲ ಮಾಡೋಗುಟ್ಲೆ 12 1 ಗಂಟೆ ಆಕೈತಿ. 1 ಗಂಟೆಗಂದ್ರೆ ಇಲ್ಲಿ ಬರಕಂದ್ರೆ ಆಗುದಿಲ್ಲ. ಅದಕ್ಕೆ ನಾವು ಒಟ್ಟೆ ರೆಡಿ ಆಗೋದು, ಅಲ್ಲೇ ಮ್ಯಾಗ ಹೋಗೋದು, ಫೋಟೋ ತಕ್ಕೋದು, ರೀಲ್ಸ್ ಮಾಡೋದು, ಮನೆಯೊಳಗೆ ಬಂದು ಸೀರೆ ಬರ್ಬರ್ಕ ಕೆಲಸ ಮಾಡೋದು.
ಅದ್ ನಮ್ಮ ಸೆಕೆಂಡ್ ಸ್ಟ್ಯಾಂಡರ್ಡ್
ನನ್ನ ಕಣ್ಣಾಗ ಏನು ಬಿದ್ದದ ನೋಡಿ.
ಏನಿಲ್ಲ.
ಅದ್ ನಮ್ಮ ಸೆಕೆಂಡ್ ಸ್ಟ್ಯಾಂಡರ್ಡಿನ ಕ್ಲಾಸ್.
ಅದವ್ರ ಸೆಕೆಂಡ್ ಸ್ಟ್ಯಾಂಡರ್ಡಿನ ಕ್ಲಾಸ್ ಅಂತ್ರಿ. ನೋಡ್ರಿ, ನಾನು ಝೂಮ್ ಮಾಡೋಕ್ಕಾಗಿಲ್ಲ.
ಇಲ್ಲ, ಅದು ಸಾಯಂಕಾಲ.
ಇದು ಚರಂತಿ ಮಠ್ ಗಾರ್ಡನ್ ರೀ.
ಈಗ ಮೊನ್ನೆ ಎಲ್ಲ ಇದೆಲ್ಲ
ಇದು ಫುಲ್ ಕಂಟಿ ಕಂಟಿ ಇತ್ತಂತ್ರಿ, ಎಲ್ಲ ಕ್ಲೀನ್ ಮಾಡ್ಸ್ಯಾರ. ಬಟ್ ಇನ್ನೂ ಭಾಳ ಆಗ್ಬೇಕ್ರಿ. ಏನೋ ಅಂತಾರಲ್ಲ, ಏನಂತಾರ?
ಎಲ್ಲ ಪ್ರೊಸೆಸಿಂಗ್ ಈಗ ಸ್ಟಾರ್ಟ್ ಮಾಡ್ಯಾರ. ಅದರ ನಾನು
ಚಲೋ ಆಗ್ಬೇಕ್ರಿ.
ಅಂದಿದ್ದೆಲ್ಲ ಕ್ಲೀನ್ ಮಾಡ.
ಯವ್ವ, ನೀ ಮುಖ್ಯಮಂತ್ರಿ.
ಅಲ್ಲಿ ಫಿಶ್ ಅದು ಹಾಕ್ತಾರನ.
ಅಲ್ಲೇ ಆಗ್ಬೋದು.
ಹಾಕ್ಬಹುದು.
ಇನ್ನೂ ಗೊತ್ತಿಲ್ಲ.
ಇಲ್ಲಿ ಬಂದಿರ್ತೀವ್ರಿ ನಾವು. ನಮ್ಮ ಮಾಮ ಇಲ್ಲೆಲ್ಲ ಎತ್ಕೊಂಡು ಅಡ್ಡಾಡನ್ರಿ ನಂಗೆ ಮನಿ ಓಪನಿಂಗ್.
ಒಂದೇ ಸಲ ರೀ ಮನಿ ಓಪನಿಂಗ್. ವಾಪಸ್ ಇಲ್ಲೇ ಅಡ್ಡಾಡ್ತೇವೆ ಅಂದ್ರೆ ಈ ಪಾರ್ಕಿಗೆ ಬರೋದಿಲ್ಲ ನಾವು.
ಬರಾಕ್ ಟೈಮ್ ಸಿಗುದಿಲ್ಲ ಒಂದೇ ಮಾತ್ರಿ. ಕಾಲೇಜು ಮನಿ, ಕಾಲೇಜು ಮನಿ.
ನೋಡಲ್ಲಿ.
ಅವ್ರು ನಮ್ಮ ಚಾಚೂರಿ ನಮ್ಮನ್ನ ಬಿಟ್ಟು ಹೋದ್ರಿ ಪಾಪ. ಕೆ ಹೊನ್ನಿನ ಬಿಟ್ಟು ಹೋದ.
ಹಾ, ಐದು ಮಂದಿಗೆ 500 ರೂಪಾಯಿ ಕೊಟ್ಟ ನಮ್ಮ ಮಾಮ.
100 ರೂಪಾಯಿ ಏನ್ ಬೇಕಾದ್ ತಿನ್ರಿ.
ಪಾನಿಪುರಿ ತಿನ್ನಾಕ ಬರೇ ಇದು ಸಾರಿ ಬರೇ ಅಂತ ನೋಡ, ಬರೇ ಪಾನಿಪುರಿ ತಿನ್ನಾಕ 500 ರೂಪಾಯಿ ಕೊಟ್ಟು ಕಳ್ಸಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ತಿನ್ರಿ ಅಂತೆ. ನಾವು ತಿನ್ನೋದು ಎರಡು ಅಥವಾ ಮೂರು ಪ್ಲೇಟ್. ನಾನು ತಿನ್ನೋಲ್ಲ, ಇವರೆಲ್ಲ ತಿಂತಾರೆ. ನಾನು ಶಾನೆ.
ಅಲ್ಲಿ ಐತಲ್ಲ ನಮ್ಮ ಫ್ರೆಂಡಿನ ಮನೆ ಐತಲ್ಲಿ.
ಹಾಕಿದ್ರೆ ಇಂಥದ್ದೊಂದು ದೊಡ್ಡ ಮನಿ ಹಾಕಿಸ್ಬೇಕ್ರಿ. ಇದೇನು ಸಣ್ಣದದ, ಬಟ್ ದೊಡ್ಡದು ಹಾಕಿಸ್ಬೇಕ್ರಿ.
ಇದಕ್ಕಿಂತ
ಆಮೇಲೆ ಹೆಂಗಿರ್ಬೇಕು
ಜಗ್ಗ ಯಾರ್ದು ಇರ್ಬಾರ್ದು, ನಮ್ಮದೇ ಇರ್ಬೇಕು.
ಆ್ಯಂಡ್ ಹಾಕ್ಸಿದ್ರೆ ಹೆಂಗಂದ್ರೆ ವಾವ್ ಅನ್ಸಿರ್ಬೇಕು ಎಲ್ಲಾರ್ಗು.
ಅಲ್ಲಿ ಐತಲ್ಲ ಆ ಕಾರ್ನರಿಗೆ ಹೋಗ, ಅಲ್ಲಿ ಹೊಳ್ಳ, ಅಲ್ಲಿ ಎಂತ ಮನೆ ಐತಂದು ಪೂರ ಅಡ್ಡಾಡೋದೈತ್ ನೋಡು.
ತೋರಿಸ್ತೇನೆ ಬರ್ರಿ. ನಾವು ಹಿಂಗ ಹೊಳ್ತೇವೆ ಬಿಡ್ರಿ, ನಾವು ಹಿಂಗ ಹೊಳ್ತೇವೆ.
ಇಲ್ಲಲ್ಲ, ಅದ್ರ ಮುಂದೆ.
ಮುಂದ್ಗಡೆ ಕಾರ್ನರಿಗೆ.
ಹಾ, ಅಲ್ಲಿ ಬರುಂಬ.
ಬ್ಯಾಡಪ್ಪ, ಬರುವಾಗ.
ಮತ್ತ್ ಅಲ್ಲಿ ಹೂವಿಂದ ಇದೈತಲ್ಲ, ಇದು ಕ್ರಿಸ್ಮಸ್ ಟ್ರೀ ಗತೆ, ಅದ್ರ ಬಾಜು ಗಿಡದಾಗ ಹೂ ಹೆಂಗದ ಅಂದಿ. ಸೊ ಚಿನ್ನಕ ಅವತ್ತು ತಂದು ತೋರ್ಸಿದ್ನಲ್ಲ. ವಾಸನೆ ಮಸ್ತ್ ಐತಿ.
ವಾಸ್ನಿ.
ಸ್ಮೆಲ್.
ಆ ಮನಿ ನೋಡಲ್ ಹೆಂಗೈತಿ.
ಇವೆಲ್ಲ ಬಿಲ್ಡಿಂಗ್ಸ್ ಎಲ್ಲ ನೋಡ್ದಂಗೆ ಅನಿಸ್ತಿರ್ತೈತ್ರಿ, ನಮ್ದು ಹೆಸ್ರಿಗೆ ಅಂತ ಹೇಳಿ ನಾವು ಯಾವಾಗ ಮನೆ ಕಟ್ಟಿಸ್ತೇವೆ ಅಂತ ಹೇಳಿ. ಬಟ್ ಸೂನ್ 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 ಅನ್ಬೇಕು ಅಷ್ಟೇ ರೀ.
ನಮ್ಮ ಮನೆಯವ್ರು ಕಟ್ಸಿರು ಅಂದ್ರೆ ನಾವು ಕಟ್ಸಿ ಅಂದ್ರೆ ನಮ್ಮ
ಥೂ ನೀನ ನೀನ ಸ್ವಾಭಿಮಾನ ಅನ್ನೋದೇ ಇಲ್ಲಲ್ಲ, ಗಂಡನ ಬಾಳೆದಾಗ ಬದುಕಬೇಕನ್ನ. ಮಸ್ತ್ ಅದ ಅಲ್ರಿ.
ಇಷ್ಟು ಮಾಡಾಕ ಜಗ್ಗಿ ದುಡಿಬೇಕು ನಾವು.
ಹೌದು.
ನಮ್ಮ ಮಮ್ಮಿಗಳು 55,000 ರೂಪಾಯಿ ತಗೊಂಡು ಅವ ಇಷ್ಟು ವರ್ಷ ದುಡಿದು ಈಗ ಮನೆ ಹಾಕ್ಸ್ಯಾರ. ಇನ್ನು ನಾವು ಇರ್ದ ಈಟದಿ ಅಷ್ಟು 55,000 ರೂಪಾಯಿ ದುಡಿ ಮಟ್ಟಕ್ಕಂದ್ರೆ ಎರಡು ಮಕ್ಳು ಹಡದ್ ಮನ್ಯಾಗ ಕುಂತಿರ್ತೀವಿ.
ಏನ್ ಮುಂಚೆ ಎಲ್ಲ ಹೆಂಗಿರ್ತಿತ್ತಂದ್ರೆ, ನೀವು SSLC pass ಆದ್ರೆ ಸಾಕು, ನಿಮಗೆ ಜಾಬ್ ಆಪರ್ಚುನಿಟೀಸ್ ಹೆಂಗೆ ಇರ್ತಿದ್ವು ಅಂದ್ರೆ ಹಂಗೆ ಕಾಲು ಕಾಲಿಗೆ ಬಿದ್ದಿರ್ತಿದ್ವು ರೀ. ಬಟ್ ಏನು SSLC ಮುಗ್ಸಾಕು ಅವಾಗ ತ್ರಾಸ ಅನಿಸ್ತಿತ್ತು ಎಲ್ಲ ಮಂದಿಗೆ.
ಡಿಗ್ರಿ ಮುಗ್ಸಿ.
ಈಗ ಡಿಗ್ರಿ ಮುಗಿಸಿದ್ರು ಡಿಗ್ರಿದ ಅದೇನೋ ಅಂತಾರಲ್ರಿ, ಸರ್ಟಿಫಿಕೇಟ್ ಏನೋ ಇದ್ರು ಚುಮ್ಮರಿ ತಿನ್ನಾಕಂತಾರಲ್ಲ, ಹಂಗಾಗೈತೆ ಬಾಳೆ. ಇರಲಿ, ನಮ್ಮ ಹಣೆ ಬರಕ್ಕೂ ಒಂದು ಆಪರ್ಚುನಿಟಿ ಸಿಗಲಿ ಅಂತ ಹೇಳಿ ಕೇಳ್ಕೊಳತ್ತೀನಿ. ಆ್ಯಂಡ್ ಮುಂಚೆ ಇರೋರಿಗೆಲ್ಲ ಎಷ್ಟು ಲಕ್ ಅಂತಂದ್ರೆ ಎಲ್ಲ ಗೌರ್ಮೆಂಟ್ ಜಾಬ್ ಒಳಗೆ ಇದ್ದಾರೆ ರೀ ನಮ್ಮ ಮನೆಯೊಳಗೆ. ಅವರು ಎಜುಕೇಷನ್ ಕಡಿಮೆ ಆದರೂ ಒಳ್ಳೆ ಒಳ್ಳೆ ಪೋಸ್ಟ್ ಒಳಗಿದ್ದಾರೆ. ಸೊ ನೋಡಾಕ ಒಂಥರ ಅನಿಸ್ತಿರ್ತದ, ಅಮ್ಮ ನಾವು ಇಷ್ಟೆಲ್ಲ ಕಲಿತು ಏನೂ ಮಾಡತ್ತಿಲ್ಲಲ್ಪ ಅಂತ ಹೇಳಿ.
ಕ್ರಿಕೆಟ್ ಪಿಚ್ ಐತಿ.
ನೋಡ್ರಿ ಮನಿ. ಖಾರ.
ನಂಗೂ ಖಾರ ಆಗ್ತದೆ.
ನಂಗೆ ಖಾರ ಅಷ್ಟ.
ಯಾಕೆ?
ಅವ್ರನ್ನ ಮಾತಾಡ್ಸ್ಬೇಕಿತ್ತು ನೋಡ್ಲಿ ವ್ಲಾಗ್ನ.
ಸೇವ್ ಪುರಿ ತಿನ್ನಾತೀನಿ. ಇವ್ರಿಗೆ ನಾಲ್ಕು ಮಂದಿಗೂ ನಾನು ಆರ್ಡರ್ ಮಾಡ್ಬೋದು, ಇವ್ರ
ಹೆಂಗೆ ಗೊತ್ತಿದ್ದು?
ನಮ್ಮ ಇವತ್ತಿ ನೋಡಿದ್ರೆ ಯಾರ ಲಿಂಗಾಯತ್ರ ಅಂತ ಅನ್ನೋದಿಲ್ಲ. ಇವತ್ತಿ ಹಚ್ಕೊಲಾಗ ಇವತ್ತಿ ಹಚ್ಕೊಂಡ್ರೆ ಯಾರ ಲಿಂಗಾಯತ್ರ ನಾನು ಯಾಕ ಭಾಡೆ ಅಂದ್ರೆ ಸಾಕು, ನಾವು ಪಕ್ಕ ಲಿಂಗಾಯತ್ರ ಉತ್ತರ ಕರ್ನಾಟಕ ಮಂದಿ. ಹೌದಲ್ಲ? ತೋರಿ.
ಈ ಮನಿ ಎಷ್ಟು ಮಸ್ತದ ಅಂದ್ರಿ, ಮಾರ್ನಿಂಗ್ ಮಸ್ತ್ ಕಾಣಿಸ್ತದ. ಇನ್ ಕೇಸ್ ಏನ್ರ ನಾವು ಮಾರ್ನಿಂಗ್ ಬಂದಾಗ ತೋರಿಸ್ತೀನಂತ. ಬಟ್ ಮಸ್ತ್ ಮನಿ ರೀ.
ರೆಸಾರ್ಟ್ ಇದ್ದಂಗ ಐತ್ರಿ.
ಫುಲ್ ಹಿಂಗೆ ಹೋಗ್ತಾ ಇದು ಫುಲ್ ಮನಿ ರೀ, ಮಸ್ತ್ ಐತಿ. ಆ್ಯಂಡ್ ಕ್ಯಾಮ್ರಾ ಜಸ್ಟಿಸ್ ಮಾಡಾತಿಲ್ರಿ ಅದನ್ನು, ಅಷ್ಟು ಬ್ಯೂಟಿಫುಲ್ ಅದ, ಹೇಳೋಕ್ಕೂ ಆಗಂಗಿಲ್ಲ ಅದನ್ನು, ಅಷ್ಟು ಚಂದ. ಅಲ್ಲಿ ವೇಟಿಂಗ್ ರೀ ನಮಗೋಸ್ಕರ, ಕಾಣಿಸುವಲ್ರಿ ಅವ್ರೆ. ಸೊ ಅಲ್ಲಿ ಹೋಗಿ ಸಿಗೋಣ. ಎಷ್ಟು ಮಸ್ತ್ ಕಾಣಿಸಾತೈತಿ ನೋಡ್ರಿ ಆ ಮನಿ. ಅದು ರೋಡಿಗೆ ಹಚ್ಚೆ.
ನಂದದು.
ಹಾಂ, ನಿಂದ.
ಅಲ್ಲಿ ಗಣಪತಿ ಮಾಡಾತಾರ್ರಿ.
ಅಲ್ಲಿ ಗಣಪತಿ ಮಾಡೋದ್ರಿ ಅದು.
ಅದು ದೇವ್ರ ಅದ ನಿಮ್ಮ ಮನ್ಯಾಗೇನು ಮುಸ್ರಿ.
ಎಷ್ಟು ಜಗಳ ನೋಡ್ರಿ ಇವ್ರು, ಕೋಳಿ ಜಗಳ ಬರೇ ಯವ್ವ, ಕೇಳಿ ಕೇಳಿ.
ಅದ್ರಾಗ ಬೇಸಿನ ವಾಪಸ್ ಯೂಸ್ ಮಾಡಕ್ ಬರ್ತೈತಿ. ನೀ ಒಣ ತ್ಯಾಜ್ಯ ಒಳಗೆ ಹೋಗ.
ನಮ್ಮ ವಿಡಿಯೋಗ್ರಾಫರ್ ಇವ್ರ ನೋಡ್ರಿ, ಮಸ್ತ್ ಮಾಡಾರ ಈಗ ವಿಡಿಯೋಸ್ ಎಲ್ಲ. ಅದನ್ನೆಲ್ಲ ವಿಡಿಯೋದಾಗ ನೋಡ್ಕೊಂಡ್ ಬಂದಿರ್ಬೋದು ನೀವು. ನೈಟ್ ಈವ್ನಿಂಗ್ ಆಯ್ತು, ಸಾರಿ, ನೈಟ್ ಅನ್ನತೀನಿ. ಸೊ ಮಮ್ಮಿ ರಾಡಿ ಆಗ್ಬಾರ್ದು ಹೀಲ್ಸ್ ಹಾಕೊಂಡೇನ್ರಿ. ಫೋಟೋಗ್ರಾಫರ್ ರೀ, ಫೋಟೋಗ್ರಾಫರ್ ಪಾಪ ನೋಡ್ರಿ, ಆ ಸಣ್ಣ ಹುಡುಗನ ಕಡೆ ತೆಗಸ್ಕೊತಾರ, ನಾಚಿಕಿಲ್ಲ ಜನ್ಮಕ್ಕೆ. ಫೂ ನಿಮ್ಮ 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 ಚಂದ ತೆಗಿವಲ್ಲ ಅಂತ ನೋಡ್ರಿ ಪಾಪ, ಎಂತ ಚಂದ ತೆಗಿಯತೈತ್ರಿ.
ಏ ಚಂದ ಬಂತ.
ಏ ತೋರ್ಸಪ್ಪ, ತೋರ್ಸ್, ನೀ ಚಂದ ತೆಗ್ದಿಲ್ಲ, ತೋರ್ಸ್. ನೋಡ್ರಿ ಎಷ್ಟು ಚಂದ ಆಗೈತಿ.
ಮಾಡುವಂತೆ ನಿನ್ನ ಹೆಸರು ಕೂಗಿದೆ.
ಇದನ್ನ ಹಾಕ್ಲೆ ರುಚಿ.
ನೋಡ್ರಿ, ಈ ಕಡೆನೂ ಯಾರಿಲ್ಲ, ಈ ಕಡೆನೂ ಯಾರಿಲ್ಲ, ಈ ಕಡೆನೂ ಯಾರಿಲ್ಲ.
ನಾವೆಲ್ಲ ಚಲೋ ಚಲೋ ಚಪ್ಪಲ್ ಹಾಕೊಂಬರ್ತೀವಿ ಅಂತ ನಮ್ಮ ಅಪ್ಪ ಹಾಕೊಂಡೆ ಚಪ್ಪಲ್ ಒಳಗೆ ತೋರ್ಸ. ಎತ್ತ ಕಾಲ ಎತ್ತ ನೋಡ್ರಿ, ಬಟ್ಟ ತಂದು.
ಈಗ ಹರಿತ್ರಿ ಅದ.
ಇದ್ದಿದ್ದ ಚಪ್ಪಲ್ ಎಲ್ಲ ಹರಿತಾನ, ಇಂಥವೆಲ್ಲ ಹಾಕೊಂಡು ಹೊರಗೆ ಅಡ್ಡಾಡ್ತಾನ. ಚಲೋ ಚಲೋ ಎಲ್ಲ ಓಣ್ಯಾಗ ಹಾಕೊಂಡು ಅಡ್ಡಾಡ್ತಾನ ಇವ ನೋಡ್ರಿ ಅವ. ಇಂಥದ್ದೆಲ್ಲ ದಿಮಾಕ್ ಮಾಡ್ತಾನ್ರಿ. ಮತ್ತೇನು ಆಗ್ಬೇಕದ? ಪಾರ್ ಪಾರ್ ಹರಿತಾವ ಎಲ್ಲ. ಮನ್ಯಾಗನವ್ರು ಗೌರ್ಮೆಂಟ್ ಜಾಬ್, ಮತ್ತೇನೈತಿ? ದುಡ್ದಿದ್ದೆಲ್ಲ ಎಲ್ಲಿ ಹಿಡ್ದು? ಇವ್ನ ಚಪ್ಪಲಿಗೆ ಹಿಡ್ದು ಅರ್ಧ. ಹಾಂ, ನಡಿ ಸ್ಟೈಲ್ ನೋಡ್ರಿ ಹೇಳ್ಕೋತ. ಈಗ ಜಸ್ಟ್ ಮನೆಗೆ ಬಂದ್ವಿ.
ಇವ್ರದ್ದು ಹಾರ್ಡ್ ವರ್ಕ್ ನಡೆದೈತ್ರಿ. ನಮ್ಮ ಅಪ್ಪುರಿ ಇವಾಗ ಫೋರ್ತ್ ಸ್ಟ್ಯಾಂಡರ್ಡ್, ನಮ್ಮ ಸೋನು ಇವಾಗ ಸೆವೆಂತ್ ಸ್ಟ್ಯಾಂಡರ್ಡ್, ನಮ್ಮ ಚಿನ್ನಿ ಇವಾಗ LKG. ನೋಡ್ರಿ, LKG work ಹೌದಿಲ್ರಿ ಇದು.
ಸೂಜಿ ಕಳಿತ ನಂದು.
ಇದು ಮಾಡಕತ್ತಾಳ ಚಿನ್ನಿ. ಎಲ್ಲರ ನಾಟಕ ಇಟ್ಟಿದ್ಲಿಪ್ಪ.
ತಂತಮ್ ನಾನು ಏನಿಲ್ಲ.
It is my phone. ನಾ ವಿಡಿಯೋ ಮಾಡತ್ತಿದ್ದು ಚಿನ್ನಿ ಫೋನ್.
ನೋಡ್ರಿ, ನಮ್ಮ ತಮ್ಮನ ಹ್ಯಾಂಡ್ ರೈಟಿಂಗ್ ಎಷ್ಟು ಚಂದ ಆಗ್ತಾವ.
ಅವ್ನು ಸೊನ್ನೆ ಮಾಡಿ ಮಾಡಿ ಹೇಳ್ತಾನ್ರಿ, ತೋರಿಸ್ ತೋರಿಸ್ ಅಂತ.
ಫೋರ್ತ್ ಸ್ಟ್ಯಾಂಡರ್ಡ್ ರೀ ಅವ, ಬಟ್ ಸ್ಟಿಲ್ ಅವ್ನ ಹ್ಯಾಂಡ್ ರೈಟಿಂಗ್ ಎಷ್ಟು ಮಸ್ತ್ ಆಗ್ತಾವ. ಆ್ಯಂಡ್ ಕನ್ನಡ ಮಸ್ತ್ ಬರ್ದಾನ. ಅಪ್ಪ, ಕನ್ನಡ ಬರ್ದಿದ್ದೆಲ್ಲ ಇದು. ಹಾಂ, ಇಲ್ಲೇ ಐತಿ. ಇಲ್ಲ ನೋಡ್ರಿ, ಕನ್ನಡ ಎಷ್ಟು ಚಂದ ಬರ್ದ. ಇದು ನಿಮಗೂ ಬಂದಿತ್ತಿಲ್ಲ, ಮುಚ್ಚಲೆ ಮುಚ್ಚಲೆ. ಇದು ನಿಮಗೂ ಬಂದಿತ್ತಿಲ್ರಿ, ಹೇಳ್ರಿ ಪಾಠ. ಕನ್ನಡಕ್ಕೆ ಹೋರಾಡು, ಕನ್ನಡದ ಕಂದು, ಕನ್ನಡವ ಕಾಪಾಡು ನನ್ನ ಕಪ್ಪಾಳ ಮಣಿ ಕೊಡ್ತೇನೆ ನೀನು. ಇವಿದ್ದು ಅಲ್ರಿ, ನಮಗೂ ಇದ್ದು.
Hello.
Best.
Thank you.
ಅಯ್ಯ, ನಮ್ಮ ಕಾಲದಾಗ ಇವೆಲ್ಲ ಇದ್ದಿದ್ದಿಲ್ರಿ, ಥ್ಯಾಂಕೂನು ಇಲ್ಲ, ಗಿಂಕು.
ಅವ್ರ ಮನೆಗೆ ಓಡ್ತಿದ್ವಿ ಲೇ. ಅದು ಕೂಡ.
ಅಲ್ಲಿ ಅದು ಪೇರ್ ಅಲ್ಲೇ, ಪೇರ್ ಐತಲ್ಲಿ, ಅದ ಪೇರ್ ಕೊಡೋದನ್ನ ಒಂದಿಟ್ಟು.
ಪಕ್ಕ.
ಹಾ, ಪಕ್ಕ ಕೊಡ್ಲಿ ಕನ್ನಡ, ಪಕ್ಕ ಕೊಡ್ಲಿ ಕನ್ನಡ, ಕಚ್ಚಾ ಕೊಡ್ಲಿ. Thanks ಗಿಂಗ್ಸ್ ಇಲ್ಲ. ತಗೊಲೆ ನಿನ್ನ ನೋಟ್ಸ್ ತಗೊಲೆ, ನಂಗೇನು ಸಾಕಾತ, ಒಂದು ಈಟ ಬರ್ದಿನ ನಾ ಅದ್ರಾಗಿಂದ ಅಂತಿದ್ವಿ. ಈಗ ಕೇಳ್ಬೇಕ್ರಿ, ಹೆಂಗೆ ಕೇಳ್ತಿ ಸೋನು ನೀನು?
You can send me notes.
ಹ್ಞೂ, can you send me your notes, please?
ವಾ.
ಈಗ ಆಲ್ರೆಡಿ ಪಲಾವ್ ಮಾಡಕ್ಕಂತ ಹೇಳಿ ಇದು ರೆಡಿ ಅದ ರೀ, ಇದು ರೆಡಿ ಅದ ರೀ. ನಮ್ಮ ಸಾಂಗ್ ಇಲ್ಲಿ ಪ್ಲೇ ಆಗತೈತಿ, ಮಾಡಕತ್ತಾರ ಇವ್ರೇ. ಈಗ ಅಲ್ರಿ, ಈಗ ಅಲ್ಲ. ಯಾಕೆ, ಏನಾತು?
ಇದು ನಾನು ಅಲ್ಲಿ ವರ್ಕ್ ಮಾಡಕ್ಕೆ ಬಿಟ್ಟು ಖರ್ಚು ಇಲ್ಲೇ ಐತೆ ಅದು. ನಾ ಅಲ್ಲಿಂದ ಇಲ್ಲಿ ಮಠ ಖುಷಿ.
ಈಕಿಗೆ ಏನು ಬರ್ದಿಲ್ರಿ ಈಕಿಗೆ ಅಡಿಗೆ ಮನ್ಯಾಗ.
ಹೌದ್ರಿ, ಅದಕ್ಕೆ ತಿಂತಾರ್ರಿ ಮಾಡಿದ್ದನ್ನು.
ನಮ್ಮ ನೋಡ್ರಿ, ಇದೊಂದು ಇಲ್ಲೇ ಇಲ್ಲೇ ಇದ್ದಿದ್ದು ಸಿಕ್ಕಿಲ್ಲ ಅಂತ್ರಿ ಈಕಿ.
ಇಲ್ಲ, ನಾಲ್ಕನ್ ಒಂದು ಅದಕ್ಕೆ.
ಚಸ್ಮಾ ಕೊಂಬರಾಗ.
ಮೊಗ್ಗು ಹಾಕಿನಿ.
ಇಲ್ಲಿ ಏನೇನೋ ಹಾಕಾಳ್ರಿ ಪೈಕಿ. ಇದು ಅಂತೇನೋ ಗೊತ್ತಿಲ್ಲ, ಅದೇನಂತ ಹೇಳಿ.
ಅದು ನಂಗೂ ಗೊತ್ತಿಲ್ಲ.
ಹ್ಞೂ, ಇರ್ಲಿ ಇರ್ಲಿ.
ನೋಡ್ರಿ, ಚಕ್ಕೆ ಹಾಕ್ತೇನಿ.
ಇದಕ್ಕೆ ಚಕ್ಕೆ.
ಮತ್ತು ಒಂಚೂರು ಹೊಟ್ಟೆ ಕೆಡಬಾರ್ದಂತ ಅಜ್ವಾನ್ ಹಾಕ್ತೇನೆ.
ಏನ ಕೆಡ್ಸ ಕೊಟ್ಟಿ?
ತಿಂದು ಹೊಟ್ಟೆ ಕೆಡಬಾರ್ದಲ್ಲ, ಅದಕ್ಕೆ.
ಮ್ಯಾಲೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ತಾ ನಮ್ಮ ಪಲಾವ್ ಮುಗಿಸಿದ್ವಿ. ಹಂಗೆ ರಾತ್ರಿ ಚಂದಮ ಮಸ್ತಮ ಊಟ ಮಾಡಿ ಮಕ್ಕೊಂಡ್ವಿ. ಇಷ್ಟು ಹೇಳ್ತಾ ನಾನು ವ್ಲಾಗ್ ಮುಗ್ಸಾತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನೆಲ್ನ ತಪ್ಪದ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ವಿಸಲ್ ಅಂಕ್ರು, ಸಾರಿ, ನಮ್ಮ ಕುಕ್ಕರ್ ಅಂಕ್ರು ಸೀಟ್ ಇಡ್ತೈತಿ. ಅಲ್ಲಿ ತನಕ ಬಾಯ್ ಬಾಯ್.